ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಉದ್ದಿನ ಹಪ್ಪಳ ಮಾಡೋದು ಹೇಗೆ ಅಂತ ನೋಡೋಣ. ಈ ಬೇಸಿಗೆ ಬಂತು, ಇವಾಗೆಲ್ಲ ಹಪ್ಪಳಗಳು ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ಆಗುತ್ತೆ. ನೋಡಿ, ಇಲ್ಲಿ ಉದ್ದಿನ ಹಿಟ್ಟು ಒಂದು ಲೋಟ ಇದೆ. ಉದ್ದಿನ ಬೇಳೆನ ಮಿಲ್ ಮಾಡಿಸ್ಕೊಂಡು ಮಾಡ್ಬೋದು, ಮತ್ತು ಮಿಕ್ಸಿನಲ್ಲೂ ಹಾಕ್ಕೊಳ್ಬೋದು. ಒಂದು ಬಟ್ಟೆನಲ್ಲಿ ಒರೆಸಿ ಹಾಕ್ಕೊಳ್ಬೋದು, ಇಲ್ಲಾಂದರೆ ತೊಳೆದ್ಬಿಟ್ಟು ನೆರಳಲ್ಲಿ ಒಣಗಿಸ್ಬಿಟ್ಟು ಹಾಕ್ಕೊಳ್ಬೋದು. ನೋಡಿ, ಕಾಳು ಮೆಣಸು ಪುಡಿ ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಮತ್ತು ಒಂದು ಚಿಟಿಕೆಯಷ್ಟು ಸೋಡಾ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನೀರು ಹಾಕಿ ಮುಂಚೆನೇ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನೀರು ಹಾಕಿದ್ರೆ ಸರಿಯಾಗಿ ಮಿಕ್ಸ್ ಆಗಲ್ಲ, ಅದು ಉದ್ದಿನ ಹಿಟ್ಟಾಗಿರೋದ್ರಿಂದ ಅಂಟಂಟಾಗುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ನೀರು ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಹಿಟ್ಟು ಸ್ವಲ್ಪ ಗಟ್ಟಿ ಕಲಿಸ್ಕೊಳ್ಬೇಕು, ತೆಳುವಿರಬಾರ್ದು. ಇದು ಸ್ವಲ್ಪ ಜಿಗುಟು ಥರ ಗಟ್ಟಿಯಾಗಿಬಿಡುತ್ತೆ, ನೋಡಿಕೊಂಡು ಸ್ವಲ್ಪ ಹದವಾಗಿ ಕಲಿಸ್ಕೊಳ್ಬೇಕು. ಒಂದೇ ದಿವಸದಲ್ಲಿ ಒಣಗ್ಬಿಡುತ್ತೆ, ತುಂಬ ಚೆನ್ನಾಗಾಗುತ್ತೆ ಈ ಬಿಸಿಲಿರೋದ್ರಿಂದ. ನೋಡಿ, ನಿಧಾನಕ್ಕೆ ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈ ಥರ ಕಲಿಸ್ಕೊಂಡ ನಂತರ ಒಂದು ತಟ್ಟೆ ಮುಚ್ಚಿ ಬಿಡಬೇಕು. ಒಂದು ಅರ್ಧ ಅವರು ನೆನಿಬೇಕು. ನೆಂದಾಗ ಅದು ಸ್ವಲ್ಪ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಮಾಡಿ ಒಂದು ತಟ್ಟೆ ಮುಚ್ಚಿ ಒಂದು ಅರ್ಧ ಅವರ್ ಬಿಟ್ಟರೆ ಸಾಫ್ಟ್ ಆಗುತ್ತೆ ಸ್ವಲ್ಪ. ಆಮೇಲೆ ನಾವು ಚಪಾತಿ ಬೇಲ್ಕೊಳ್ಳೋಕ್ಕೆ ಚಪಾತಿ ಥರ ಬೇಲ್ಕೊಳ್ಬೋದು. ನೋಡಿ, ಈ ಥರ ಒಂದು ಬಟ್ಲು ಮುಚ್ಚಿ ಬಿಡಿ. ನೋಡಿ, ಇಲ್ಲಿ ಅರ್ಧ ಅವರ್ ಮೇಲೆ ಆಗಿದೆ. ನೋಡಿ, ಹಿಟ್ಟು ಸ್ವಲ್ಪ ನೆಂದಿದೆ ಚೆನ್ನಾಗಿ. ಈಗ ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ನೋಡಿ, ಈ ಥರ ಏನಾದರೂ ಕುಟ್ಟೋ ಒರಳು ಥರ ಇರುತ್ತಲ್ಲ, ಅದರಲ್ಲಿ ಚೆನ್ನಾಗಿ ಈ ಥರ ಕುಟ್ಕೊಂಡ್ರೆ ಹಿಟ್ಟು ಸಾಫ್ಟ್ ಆಗುತ್ತೆ. ಆಗ ಹಪ್ಪಳ ಮಾಡೋಕ್ಕೆ ಈಸಿಯಾಗಿ ಚೆನ್ನಾಗಿ ಬರುತ್ತೆ, ಹಪ್ಪಳ ಏನು ಒಡ್ಕೊಳ್ಳಲ್ಲ. ನೋಡಿ, ಈ ಥರ ಒಂದು ಸ್ವಲ್ಪ ಚೆನ್ನಾಗಿ ಈ ಥರ ಕುಟ್ಕೊಳ್ಬೇಕು. ಒರಳಲ್ಲಿ ಹಾಕಿ ಕುಟ್ಕೊಂಡ್ರು ಇನ್ನೂ ತುಂಬ ಚೆನ್ನಾಗಾಗುತ್ತೆ. ನಾವು ಸ್ವಲ್ಪ ಆಗಿರೋದ್ರಿಂದ ಈ ಥರನೇ ಕುಟ್ಕೊಂಡ್ರೆ ಸಾಕಾಗುತ್ತೆ. ಕೈಯಲ್ಲಿ ಒಂದ್ಸರಿ ಚೆನ್ನಾಗಿ ನಾದ್ಕೊಂಡ್ರೆ ಹಿಟ್ಟು ಚೆನ್ನಾಗಿ ಸಾಫ್ಟಾಗಿ ಏನು ಒಡೆಯೋ ಥರ ಬರಲ್ಲ, ನೀಟಾಗಿ ಬರುತ್ತೆ. ನೋಡಿ, ಕೈಯಲ್ಲಿ ಈ ಥರ ಸ್ವಲ್ಪ ನಾದ್ಕೊಂಡ್ರೆ ಸಾಫ್ಟಾಗುತ್ತೆ ಚೆನ್ನಾಗಿ.
ತುಂಬ ರುಚಿಯಾಗಿರುತ್ತೆ ಊಟದ ಜೊತೆ ಎಲ್ಲ ನೆಂಚ್ಕೊಳ್ಳೋಕ್ಕೆ. ನಾವು ಬೇಸಿಗೆನಲ್ಲಿ ವರ್ಷ ಪೂರ್ತಿ ಆಗೋಷ್ಟು ಹಪ್ಪಳನ ಮಾಡಿಟ್ಕೊಳ್ಬೋದು. ಒಂದೇ ಥರ ಮಾಡೋದಕ್ಕಿಂತ ಎಲ್ಲ ಥರನೂ ಮಾಡಿದ್ರೆ ಟೇಸ್ಟು ತುಂಬ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಅರ್ಧ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು, ಉದ್ದಿನ ಹಿಟ್ಟಿರುತ್ತಲ್ಲ ಅದೇ ಹಾಕ್ಕೊಳ್ಬೋದು. ಅಕಸ್ಮಾತ್ ಇಲ್ಲ ಅಂದರೆ ಅಕ್ಕಿ ಹಿಟ್ಟು ಒಂಚೂರು ಹಾಕ್ಕೊಂಡು ಈ ಥರ ಚೆನ್ನಾಗಿ ಇದು ಮಾಡ್ಕೊಳ್ಳಿ. ಒಂದೊಂದೇ ಬೇಲೋದಕ್ಕೆ ಕಷ್ಟ ಅಂದರೆ ನೋಡಿ ಈ ಥರ ಈ ಮೆಥಡ್ನಲ್ಲಿ ಮಾಡಿ ಈಸಿ ಆಗುತ್ತೆ. ಆಮೇಲೆ ರೌಂಡ್ ಶೇಪು ಚೆನ್ನಾಗಿ ಬರುತ್ತೆ. ಹಪ್ಳದ ಶೇಪ್ ಚೆನ್ನಾಗಿ ಬೇಕು ಅಂದರೆ ನೋಡಿ ಈ ಥರ ಮಾಡಿಕೊಂಡ್ರೆ ಈಸಿಯಾಗಿ ಮಾಡ್ಕೊಳ್ಬೋದು, ಶೇಪು ಚೆನ್ನಾಗಿ ಬರುತ್ತೆ. ನೋಡಿ, ತೆಳುಗೆ ಲಟ್ಟಿಸ್ಕೊಳ್ಬೇಕು, ಮಂದ ಇರಬಾರ್ದು. ಹಿಟ್ಟು ಗಟ್ಟಿ ಕಲಸೋದ್ರಿಂದ ಹಪ್ಪಳ ಬೇಗನೂ ಒಣಗುತ್ತೆ, ನಮಗೆ ಕಟ್ ಮಾಡೋದ್ರಲ್ಲೂ ತುಂಬ ಚೆನ್ನಾಗೇ ಬರುತ್ತೆ. ನೋಡಿ, ಈ ಥರ ತೆಳುಗೆ ಲಟ್ಟಿಸ್ಕೊಂಡು ನೋಡಿ ಈ ಥರ ಒಂದು ಮುಚ್ಚಳ ತಗೊಳ್ಳಿ. ಒಂದು ಬಾಕ್ಸ್ ಇರುತ್ತಲ್ಲ ಊಟದ ಬಾಕ್ಸ್ ಥರ, ಆ ಥರದ್ರಲ್ಲಿ ಶಾರ್ಪ್ ಇರಬೇಕು. ಆ ಥರ ತಗೊಂಡು ನೋಡಿ ಈ ಥರ ಕಟ್ ಮಾಡಿಕೊಂಡ್ರೆ, ಚಿಕ್ಕ ಸೈಜ್ ಬೇಕು ಅಂದರೆ ಸ್ವಲ್ಪ ಚಿಕ್ಕ ಸೈಜ್ ಬಾಕ್ಸ್ ಮುಚ್ಚಳ ತಗೊಳ್ಳಿ. ನಾನು ಇಲ್ಲಿ ಸ್ವಲ್ಪ ದೊಡ್ಡ ಸೈಜ್ದೇ ತೊಗೊಂಡಿದ್ದೀನಿ. ನೋಡಿ, ಈ ಥರ ಕಟ್ ಮಾಡಿಕೊಂಡ್ರೆ ಶೇಪ್ ಚೆನ್ನಾಗಿ ಬರುತ್ತೆ, ನಮ್ಗೆ ಬೇಗನೂ ಆಗುತ್ತೆ ಒಂದೊಂದೇ ಲಟ್ಸೋದಕ್ಕಿಂತ ಈ ಥರ ಮಾಡಿಕೊಂಡ್ರೆ. ನೋಡಿ, ಶೇಪ್ ಚೆನ್ನಾಗಿ ಬರುತ್ತೆ, ಈಸಿಗೂ ಆಗುತ್ತೆ. ನೋಡಿ, ಏನು ಅಂಟಲ್ಲ ಏನಿಲ್ಲ. ನೀವು ಒಂದ್ರ ಮೇಲೆ ಒಂದು ಹಾಕಿದ್ರೂ ಏನು ಅಂಟಲ್ಲ, ಹಿಟ್ಟು ಅಷ್ಟು ಗಟ್ಟಿ ಇರುತ್ತೆ. ನೋಡಿ, ಒಂದೇ ದಿವಸದಲ್ಲೇ ಒಣಗಿಸ್ಕೊಳ್ಬೋದು. ಏನು ಬಿಸಿಲೇನು ಬೇಕಾಗಿಲ್ಲ. ನೀವು ಫ್ಯಾನ್ ಕೆಳಗಡೆ ಹಾಕಿ ಬೆಳಗ್ಗೆ ಬಿಸಿಲಲ್ಲಿ 1 ಅವರ್ 2 ಅವರ್ ಇಡಿ ಸಾಕು, ತುಂಬ ಚೆನ್ನಾಗಿ ಒಣಗುತ್ತೆ. ನೋಡಿ, ಇವಾಗ ಲಟ್ಸಿರೋದೇ ಏನು ಒಂಚೂರು ಅಂಟಲ್ಲ, ನೀಟಾಗಿ ಒಂದ್ರ ಮೇಲೆ ಒಂದು ಹಾಕಿ ಇಟ್ಕೊಳ್ಬೋದು. ಆ ಹಿಟ್ಟನ್ನೆಲ್ಲ ತೆಗೆದು ಒಂದು ತಟ್ಟೆಗೆ ಹಾಕ್ತಾಯಿದ್ದೀನಿ. ಉಳ್ದಿರೋ ಹಿಟ್ಟನ್ನು ನೋಡಿ ಮತ್ತೊಂದು ಸರಿ ಅದೇ ಹಿಟ್ಟನ್ನು ಇದು ಮಾಡಿ ನೋಡಿ ಈ ಥರ ಕಟ್ ಮಾಡಿಕೊಂಡ್ರೆ ನೀಟಾಗಿ ಹಪ್ಪಳ ರೆಡಿ ಆಗುತ್ತೆ. ನಮಗೇನು ಯಾರೋ ಎಲ್ಪು ಬೇಕಾಗಲ್ಲ, ಆರಾಮ್ಸೆ ಒಬ್ಬರೇ ಮಾಡ್ಕೊಳ್ಬೋದು. ಲಟ್ಸೋಕೆ ಜನ ಬೇಕು ಆ ಥರ ಏನಿಲ್ಲ, ಎಷ್ಟಿದ್ರೂ ನಾವು ಒಬ್ಬರೇ ಮಾಡ್ಕೊಳ್ಬೋದು. ನೋಡಿ, ಎಲ್ಲ ಅದೇ ಥರನೇ ಕಟ್ ಮಾಡಿ ತಗೊಂಡ್ರೆ ಹಪ್ಪಳ ರೆಡಿ ಆಗುತ್ತೆ.
ನೋಡಿ, ಒಂದು ಲೋಟ ಅಕ್ಕಿಗೆ 20 ಹಪ್ಪಳ ಆಗಿದೆ. ನೋಡಿ, ಆರಿಸಿದ್ರೆ ಫ್ಯಾನ್ ಕೆಳಗಡೆ ಹಾಕಿ ಬೆಳಗ್ಗೆ ಹೊತ್ತಿಗೆಲ್ಲ ಡ್ರೈ ಆಗಿಬಿಟ್ಟಿರುತ್ತೆ. ಒಂದು ಸ್ವಲ್ಪ ಬಿಸಿಲಲ್ಲಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಆಗುತ್ತೆ. ನೀವೊಂದು ವರ್ಷ ಇಟ್ಕೊಂಡ್ರೂ ಏನು ಕೆಡಲ್ಲ, ಚೆನ್ನಾಗಿ ಒಣಗಿಸಿ ಇಟ್ಕೊಂಡ್ರೆ. ನೀವು ಒಣಗಿಸಿಲ್ಲ ಅಂದರೆ ಬೂಸ್ಟ್ ಥರ ಬರುತ್ತೆ, ಹಪ್ಪಳ ಹಾಳಾಗ್ಬಿಡುತ್ತೆ, ವರ್ಷ ಗಂಟ ಇರಲ್ಲ. ನೋಡಿ, ಒಂದೇ ಶೇಪಲ್ಲಿ ತುಂಬ ಚೆನ್ನಾಗೇ ಬಂದಿದೆ. ಉಪ್ಪು ಖಾರನೂ ಅಷ್ಟೇ ತುಂಬ ಹದವಾಗೇ ಬಂದಿದೆ ಟೇಸ್ಟೂ. ಖಾರ ಒಂದು ಸ್ವಲ್ಪ ಹಾಕ್ಬೇಕಾದ್ರೆ ನೋಡ್ಕೊಂಡು ಹಾಕ್ಕೊಂಡ್ರೆ ಸರೋಗುತ್ತೆ. ನೋಡಿ, ಒಣಗಿದೆ, ಎಷ್ಟು ಚೆನ್ನಾಗಾಗಿದೆ ನೋಡಿ. ಒಂದೇ ದಿವಸದಲ್ಲಿ ಒಣಗಿರೋದು ಇದು. ಫ್ಯಾನ್ ಕೆಳಗಡೆ ಒಂದು ನೈಟ್ ಹಾಕಿದ್ದೀನಿ, ಬೆಳಗಡೆ ಬಿಸಿಲಲ್ಲಿ ಇಟ್ಟಿರೋದು ಬೆಳಗ್ಗೆ. ನೋಡಿ, ಈಗ ಕರಿಯೋಣ. ನೋಡಿ, ಎಣ್ಣೆ ಬಿಸಿಯಾಗಿದೆ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿದೆ. ಊಟದ ಜೊತೆ ನೆಂಚ್ಕೊಳಕ್ಕೆಲ್ಲ ಮಕ್ಕಳೆಲ್ಲ ಹಾಗೆ ತಿನ್ಕೊತಾರೆ ಕೊಟ್ಟರೆ. ಜಾಸ್ತಿ ಕಲರ್ ಚೇಂಜ್ ಆಗೋದು ಏನು ಬೇಡ, ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಮಾಡಿದ್ರೆ ಅದು ಕರೆಕ್ಟಾಗಿ ಆಗುತ್ತೆ. ಇದು ಉದ್ದಿನ ಹಪ್ಪಳ, ಅದೇನು ಅಷ್ಟೇನು ವೈಟ್ ಏನು ಬರಲ್ಲ. ನೋಡಿ, ಯಾರು ಬೇಕಾದರೂ ಮಾಡ್ಕೊಳ್ಬೋದು, ಏನು ಬರಲ್ಲ ಅನ್ನೋರು ಆರಾಮ್ಸೆ ಮಾಡ್ಕೊಳ್ಬೋದು ಹಪ್ಪಳ ಎಲ್ಲ. ನೋಡಿ, ಈ ಕಲರ್ ಬಂದರೆ ತುಂಬ ರುಚಿನೂ ಇರುತ್ತೆ, ಹದವಾಗಿ ಆಗಿರುತ್ತೆ. ಕೆಲವ್ರಿಗೆ ಎಣ್ಣೆ ಬೇಡ ಅಂದರೆ ಹಾಗೆ ಒಲೆ ಮೇಲೇನೂ ಸುಟ್ಕೊಳ್ತಾರೆ. ಒಲೆ ಇಲ್ಲ ಅಂದರೆ ನೋಡಿ, ಈ ಥರ ಗ್ಯಾಸ್ ಮೇಲೆ ಇಟ್ಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ಆರಾಮ್ಸೆ ಸುಟ್ಕೊಳ್ಬೋದು. ಹುರುಳಿಕಾಳು ಹಪ್ಪಳ ಎಲ್ಲ ಈ ಥರ ಸುಟ್ಕೊಂಡೆ ಊಟಕ್ಕೆ ನೆಂಚ್ಕೊಳ್ಳೋದು. ನೋಡಿ, ಈ ಥರನೂ ಮಾಡ್ಕೊಳ್ಬೋದು. ಇದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಜಾಸ್ತಿ ಆಯಿಲ್ ಬಳಸಲ್ಲ ಅನ್ನೋರು ಈ ಥರನೂ ಮಾಡ್ಕೊಳ್ಬೋದು. ನೋಡಿ ನೋಡಿ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟು ಅಷ್ಟೇ ಎಲ್ಲರೂ ಇಷ್ಟಪಡ್ತಾರೆ. ಈ ಥರ ಮಾಡಿ ನೋಡಿ. ನೋಡಿ, ಮುರಿದ್ರೆ ಯಾವ ಥರ ಕಟ್ಟಾಗುತ್ತೆ, ಏನು ಗಟ್ಟಿ ಏನಿಲ್ಲ, ಕ್ರಿಸ್ಪಿಯಾಗೇ ಇದೆ. Thank you friends.